ಹಾಯ್ ಸ್ನೇಹಿತರೆ, ನಾವು ಈಗ ಹಾಸನದ ಮಹಾರಾಜ ಪಾರ್ಕಿಗೆ ಬಂದಿದ್ದೀವಿ. ಈ ಪಾರ್ಕ್ನ ಒಳಭಾಗದಲ್ಲಿ ಹೋಗಿ ಅಲ್ಲಿನ ವಿಶೇಷತೆಯನ್ನು ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಇದು ಹೃದಯ ಭಾಗದಲ್ಲಿರುವಂತಹ ಹಾಸನ ಜಿಲ್ಲೆಯಲ್ಲಿರುವಂತಹ ಈ ಪಾರ್ಕ್ ಏನಿದೆ maharaja park, ಬಹಳಷ್ಟು ಜನರಿಗೆ ಆಸರೆಯನ್ನ ನೀಡಿದೆ ಈ ಪಾರ್ಕು. ಬಹಳ ಹಸಿರಿನಿಂದ ಕಂಗೊಳಿಸುತ್ತಿರುವಂತಹ ಈ ಪಾರ್ಕ್ನ ಒಳನೋಟವನ್ನ ಏನ್ ನೀವು ನೋಡ್ತಾ ಇದ್ದೀರಿ. ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಎಲ್ಲ ತಿಳಿಸ್ಕೊಡ್ತಾ ಬರ್ತೀನಿ. ಮೊದಲಿಗೆ ಇಲ್ಲಿಗೆ ಪ್ರತಿಯೊಬ್ಬರು ನಾಗರಿಕರು ಇಲ್ಲಿಗೆ ಬರ್ತಾರೆ. ಕಾಲೇಜಿಂದ ಮಕ್ಕಳ, ಕಾಲೇಜಿನ ಹುಡುಗರಿಂದ ಹಿಡಿದು ವಯಸ್ಸಾದವರು, ರಿಟೈರ್ಮೆಂಟ್ ಆದಂಥವ್ರು, ಪ್ರತಿಯೊಬ್ಬರು ಕೂಡ ಈ ಪಾರ್ಕ್ನ ಒಳಭಾಗದಲ್ಲಿ ಸಾಕ್ತಾ ಹೋಗ್ತಾರೆ. ಹೀಗೆ ಮುಂದೆ ಹೊರಿತಾ ಹೋದಂಗೆ ಬೆಳಗಿನ ಸಮಯದಲ್ಲಿ ನಿಮಗೆ ಎಕ್ಸಸೈಸ್ ಮಾಡಲಿಕ್ಕೆ ಕೆಲವೊಂದು ಎಕ್ವಿಪ್ಮೆಂಟ್ಗಳು ಇಲ್ಲಿ ಕೂಡ ಇದೆ. ಅದು ಫ್ರೀಯಾಗಿ ಬಂದು ನೀವು ಇಲ್ಲಿ ಎಕ್ಸಸೈಸ್ಗಳನ್ನ ನೀವು ಬೆಳಗಿನ ಸಮಯದಲ್ಲಿ ಮತ್ತೆ ಸಂಜೆ ಸಮಯದಲ್ಲಿ ಇಲ್ಲಿ ನೀವು ಮಾಡಬಹುದು. ಇದಾದ ನಂತರ ಸ್ವಲ್ಪ ಮುಂದಕ್ಕೆ ಹಾಗೆ ಸಾಕ್ತಾ ಹೋದ್ರೆ ನಿಮಗೆ ಮಕ್ಕಳಿಗೆ ಆಡ್ಲಿಕ್ಕೆ ಕೆಲವೊಂದು ವಸ್ತುಗಳನ್ನ ಇಟ್ಟಿದ್ದಾರೆ ಇಲ್ಲಿ, ಆಟಿಕೆಗಳನ್ನ ಇಲ್ಲಿ ನೀವು ನೋಡ್ಬೋದು. ಪ್ರತಿಯೊಂದು ಮಕ್ಕಳು, ಜನರು ಬೆಳಗಿನ ಹೊತ್ತಲ್ಲಿ ಇಲ್ಲಿ ಬಂದು ತಮ್ಮ ಮಕ್ಕಳನ್ನ ಆಟಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಮಕ್ಕಳಿಗೆ ಒಂದು ಎಂಟರ್ಟೈನ್ಮೆಂಟ್ ಏರಿಯಾ ಅಂತಾನೆ ಹೇಳ್ಬೋದು ಈ ಮಹಾರಾಜ ಪಾರ್ಕು. ಇಲ್ಲಿ ಬಹಳಷ್ಟು ಜನ ಬಂದು ಇಲ್ಲಿ ಕೆಲವೊಂದು ಗೇಮ್ಸ್ ಗಳನ್ನ ತಮ್ಮ ಮಕ್ಕಳಿಗೆ, ಯಾಕೆಂದ್ರೆ ಮಕ್ಕಳಿಗೆ ಈ ತರ ಗೇಮ್ಸ್ ಆಡೋದು ಅಂದ್ರೆ ಬಹಳ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಈ ಜಾಗಕ್ಕೆ ಬಂದು ತಮ್ಮ ಮಕ್ಕಳ ಜೊತೆ ಸ್ವಲ್ಪ ಸಮಯವನ್ನ ಕಳೀತಾ ಹೋಗ್ತಾರೆ. ಬಹಳಷ್ಟು ಮಕ್ಕಳಿಗೆ ಇದು ಆಟದ ಮೈದಾನವಾದರೆ, ಹಿರಿಯರಿಗೆ ಕೆಲವೊಂದು ಸಮಯ ಮಾತನಾಡುವ, ಮಾತಿಗೆ ಸ್ಪಂದಿಸುವ ಬಹಳಷ್ಟು ಮಂದಿ ಸಿಗುವಂತಹ ಜಾಗವಾಗಿದೆ. ರಿಟೈರ್ಮೆಂಟ್ ಮಾಡಿದಾಗ ಮನೇಲಿ ಕೂತ್ಕೊಂಡು ಏನು ಮಾಡಬೇಕು ಅನ್ನೋರಿಗೆ ಈ ಪಾರ್ಕು ಒಳ್ಳೆಯ ಅವಕಾಶವನ್ನು ಕಲ್ಪಿಸಿ ತನ್ನತ್ತ ಸೆಳೀತಾ ಇದೆ. ಬಾ ಇಲ್ಲಿ ಕೂತ್ಕೋ, ಪರಿಸರವನ್ನ ಸವಿ, ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇರುವಂತಹ ಈ ಪಾರ್ಕ್ನ ಒಳಭಾಗಕ್ಕೆ ಬಂದ್ರೆ ಒಂದು 10 ನಿಮಿಷ 15 ನಿಮಿಷ ಕೂತ್ಕೊಂಡು ಹೋಗೋಣ ಅನ್ನೋ ಒಂದು ಮನಸ್ಥಿತಿ ನಮಗೆ ಮೂಡುತ್ತೆ. ಹಾಗಾಗಿ ಬಹಳಷ್ಟು ಹಿರಿಯರು ಪ್ರತಿಯೊಬ್ಬರು ಕೂಡ ಈ ಪಾರ್ಕಿಗೆ ಬರ್ತಾರೆ. ಪ್ರೇಮಿಗಳಿಂದ ಹಿಡಿದು ಮಕ್ಕಳಿಂದ ಹಿಡಿದು ಹಿರಿಯರು, ಬಹಳಷ್ಟು ಜನ ಈ ಪಾರ್ಕಿಗೆ ಬರ್ತಾರೆ. ತಮ್ಮ ಅಮೂಲ್ಯವಾದಂತಹ ಸಮಯವನ್ನು ಈ ಪಾರ್ಕ್ನಲ್ಲಿ ಕಳೀತಾರೆ. ಇಲ್ಲಿ ಎರಡು ಜಾಗದಲ್ಲಿ ನೀವು ಆಟದ ಮೈದಾನವನ್ನ ನೋಡ್ಬೋದು. ಮಕ್ಕಳಿಗೆ ಇರುವಂತಹ ಆಟದ ಮೈದಾನ. ಎರಡು ಮೈದಾನಗಳಿದಾವೆ. ಒಂದೊಂದು ಟೈಮಲ್ಲಿ, ಪರ್ಟಿಕ್ಯುಲರ್ ಟೈಮಲ್ಲಿ ಅದನ್ನು ಓಪನ್ ಮಾಡ್ತಾರೆ. ಈಗ ಮುಂದೆ ಹೋದಾಗ ನೀರಿನ ಕಾರಂಜಿ ಕೂಡ ಇಲ್ಲಿ ನಡೀತದೆ. ನಿಮ್ಗೆ ಈಗ ನೋಡಿ, ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೇನೆ. ಇಲ್ಲಿ ನೀರಿನ ಕಾರಂಜಿ ಸಂಜೆ 7 ಗಂಟೆ ನಂತರ ಇಲ್ಲಿ ನೀರಿನ ಕಾರಂಜಿ ಕೂಡ ನಡೆಯುತ್ತೆ. ನೀವು ಬೇಕಾದ್ರೆ ಬಂದ್ಬಿಟ್ಟು ವೀಕ್ಷಣೆ ಕೂಡ ಮಾಡ್ಬೋದು. ಅದು ಫ್ರೀ ಆಫ್ ಕಾಸ್ಟ್ ಅಲ್ಲಿ. ನೋಡಿ, ಪ್ರತಿಯೊಂದು ಜಾಗ ಹೇಗೆ ಹಚ್ಚ ಹಸಿರಿನಿಂದ ಕೂಡಿದೆ. ಇಲ್ಲಿ ಕೆಲವೊಬ್ರು ವಿಶ್ರಾಂತಿ ಪಡಿಲಿಕ್ಕೆ ಅಂತನೂ ಈ ಪಾರ್ಕಿಗೆ ಭೇಟಿಯನ್ನ ಕೊಡ್ತಾರೆ. ನೋಡಿ, ಈಗಾಗಲೇ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಹೇಗೆ ಹಿಂಗೆ ಮಲ್ಕೊಂಡಿದ್ದಾರೆ ಅಂತ ಹೇಳಿ. ಹಾಗಾಗಿ ಸ್ನೇಹಿತರೆ, ಯಾವತ್ತಾದ್ರೂ ನೀವು ಹಾಸನಕ್ಕೆ ಭೇಟಿ ಕೊಟ್ಟರೆ ಒಮ್ಮೆ ಈ ಪಾರ್ಕಿಗೆ ಭೇಟಿ ಕೊಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಬಹಳಷ್ಟು ಮಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೆ take care, have a nice day everyone, love you all, take care, bye bye bye.